ತಾಯಿ ಸಾವಿತ್ರಿ ಬಾಲಿ ಸಾವಿತ್ರಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದ ಅಂಗವಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ನೌಕರ ಸಂಘದ ಅಧ್ಯಕ್ಷರು, ನನ್ನ ಸೋದರ ಸಮಾನರಾದಂಥ ಅರವಿಂದ್ ಅವರೇ, ಮತ್ತೋರ್ವ ನನ್ನ ಸೋದರರಾದಂಥ ಸಮಾಜ ಸೇವಕರಾದಂಥ ಶ್ರೀಯುತ ಪ್ರಭಾಕರ್ ಅವರೇ, ಮತ್ತೋರ್ವ ಈ ತಾಲೂಕಿನ ಗೌರವಾನ್ವಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ನಮ್ಮೆಲ್ಲರಿಗೂ ಚಿರಪರಿಚಿತ ಆಗಿರ್ತಕ್ಕಂಥ ಆನಂದ್ ಬಾಬು ಅವರೇ, ಸಾರಿ ಮೋಹನ್ ಬಾಬು ಅವರೇ, ಮತ್ತೋರ್ವ ಮಿತ್ರರು ನಮ್ಮ ಊರಿನ ಪಕ್ಕನ ಪಕ್ಕದ ಊರಿನವರಾದಂಥ ಸೋಮೇಶ್ ಅವರೇ, ನಮ್ಮ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಆತ್ಮೀಯರಾದಂಥ ವೆಂಕಟಗಿರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಗಣ್ಯಮಾನ್ಯರೇ, ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಈಗಷ್ಟೇ ಬಹಳಷ್ಟು ಜನ ಮಾತಾಡಿದ್ರು. ಮಾತಾಡುವಂಥ ಸಂದರ್ಭದಲ್ಲಿ ತಮ್ಮ ಮನದಾಳದ ಒಂದು ಮಾತುಗಳನ್ನು ಮಾತಾಡಿದ್ರು. ಅದು ಒಂದು ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತೇನೆ. ಈ ಅಖಂಡ ಭಾರತ ಅನೇಕ ಏರುಪೇರುಗಳನ್ನು ಕಂಡಿರ್ತಕ್ಕಂಥ ಒಂದು ಸಮಾಜ ನಮ್ಮ ಸಮಾಜ. ಪ್ರತ್ಯೇಕವಾಗಿ ಮಹಿಳೆಯರ ಬಗ್ಗೆ ಹೇಳ್ಬೇಕಾದ್ರೆ, ಒಂದು ಕಾಲ ಇತ್ತು ಹೆಣ್ಣು ಅಬಲೆ, ಆಕೆಯ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಸಾರ್ವಜನಿಕವಾಗಿ ಆಕೆ ಕಾಣಿಸ್ಕೊಳ್ಳುವಂತಿಲ್ಲ, ಸಾರ್ವಜನಿಕವಾಗಿ ಇಬ್ಬರ ಜೊತೆ ಮಾತಾಡುವಂತಿಲ್ಲ, ಯಾವುದೇ ಉದ್ಯೋಗವನ್ನು ಆಚರಿಸುವಂತಿಲ್ಲ, ಅನೇಕ ಕಟ್ಟುಪಾಡುಗಳು ಹೆಣ್ಣಿಗೆ ಹೇರಿದ್ರು. ಆಕೆ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಜೀವನ ನಡೆಸುವಂತ ಮತ್ತು ಕುಟುಂಬದ ಆರೈಕೆಗೆ ಮಾತ್ರ ಸೀಮಿತವಾಗಿದೆ. ಅಂತ ದಿನಗಳನ್ನ ಕಂಡಿರ್ತಕ್ಕಂಥದ್ದು ಈ ಭಾರತ, ಈ ಭಾರತದ ಸಮಾಜ. ಅಂತ ದಿನಗಳಲ್ಲಿ ಇಂಥ ಮೌಢ್ಯಗಳನ್ನ ಮೆಟ್ಟಿ, ಇಲ್ಲ ಹೆಣ್ಣು ಎಲ್ಲರಂತೆ ಸಮಾನರಾಗಿ ಹೆಣ್ಣನ್ನ ಕಾಣಬೇಕು, ಎಲ್ಲ ಕ್ಷೇತ್ರದಲ್ಲಿ ಹೆಣ್ಣನ್ನ ಗುರುತಿಸಬೇಕು ಅಂತ ಹೇಳಿ ಪಣ ತೊಟ್ಟಿ ಎಲ್ಲ ಮಹಿಳೆಯರಿಗೆ ಶಿಕ್ಷಣ ಬೋಧನೆ ಮಾಡಿ ಅನೇಕ ಅಪಹಾಸ್ಯಗಳು, ಕಷ್ಟಗಳನ್ನ ಮೆಟ್ಟಿ ಒಂದು ಶಿಕ್ಷಣವನ್ನ ಮಹಿಳೆಯರಿಗೆ ಕೊಟ್ಟಂತ ಆ ತಾಯಿ ಸಾವಿತ್ರಿಬಾಯಿ ಫುಲೆಯನ್ನ ಇವತ್ತು ನಾವು ನೆನಬೇಕಾಗ್ತದೆ. ಅವರ ಆದರ್ಶಗಳು ನಾವೆಲ್ಲರೂ ಕೂಡ ಸಾವಿತ್ರಿಬಾಯಿ ಫುಲೆ ಆಗ್ಲಿಕ್ಕೆ ಆಗೋದಿಲ್ಲ. ಕನಿಷ್ಠ ಪಕ್ಷ ಅವರು ಬಿಟ್ಟು ಹೋಗಿರ್ತಕ್ಕಂಥ ಮಾರ್ಗ, ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳನ್ನ ಒಂದಷ್ಟು ನಮ್ಮ ಮೈಗೂಡಿಸ್ಕೊಂಡಾಗ ಒಂದು ಒಳ್ಳೆಯ ಸ್ವಾಸ್ಥ್ಯ ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯವಾಗ್ತದೆ.
ಅಂತ ಹೇಳ್ತಾ ನಾವೆಲ್ಲ ತಾವೆಲ್ಲರೂ ಕೂಡ ಶಿಕ್ಷಕರಿದ್ದೇವೆ. ನಿಮ್ಮ ಪಾದಗಳಿಗೆ ನಾನು ನಮಸ್ಕರಿಸ್ತಾ, ನಾನು ನನ್ನ ಮನದಾಳದ ಮಾತಂತ ಹೇಳಿದ್ರೆ, ಇವತ್ತೆಲ್ಲ ಅನಾದ ಕಾಲದಿಂದಲೂ ಕೂಡ ಶಿಕ್ಷಕರಿಗೆ ಪ್ರತ್ಯೇಕವಾದಂತಹ ಒಂದು ಸ್ಥಾನಮಾನ ಈ ಸಮಾಜದಲ್ಲಿದೆ. ಅನೇಕ ಸಮಾಜ ನಾವು ಅನೇಕ ಯುಗಗಳಿಂದ ಕೂಡ ಶಿಕ್ಷಕ ಶಿಕ್ಷಕರನ್ನ ಒಂದಲ್ಲ ಒಂದು ರೀತಿ ಗುರುತಿಸ್ತಾ ಬರ್ತಾ ಇದ್ದಾರೆ. ಓದ್ಬೇಕು ನಾವು ಇತಿಹಾಸವನ್ನ. ಬಹುಶಃ ಒಂದು ನಿದರ್ಶನವನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅಲೆಕ್ಸಾಂಡರ್ ಇಡೀ ವಿಶ್ವವನ್ನೇ ಗೆಲ್ಲಬೇಕು ಅಂತ ಹೊರಟಂತ ಒಬ್ಬ ಮಹಾನ್ ಚತುರ ಒಂದು ಸಲಿ ರಾಜಬೀದಿಯಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ. ರಾಜಬೀದಿಯಲ್ಲಿ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಅರಿಸ್ಟಾಟಲ್ ತನ್ನ ಗುರು ಎದುರಾಗ್ತಾನೆ. ಎದುರಾದಾಗ ಅಷ್ಟೊತ್ತಿಗೆ ಅನೇಕ ಆಕ್ರಮಣಗಳನ್ನು ನಡೆಸಿರ್ತಕ್ಕಂಥ ಒಬ್ಬ ಅಲೆಕ್ಸಾಂಡರ್ ತನ್ನ ಮೊಣಕಾಲು ಊರಿ ಅವರ ಪಾದಗಳನ್ನು ಸ್ಪರ್ಶಿಸಿ ನಮಸ್ಕರಿಸ್ತಾನೆ. ಆಗ ಆಶೀರ್ವಾದ ಮಾಡಿ ಏನು ಪ್ರತಿಕ್ರಿಯಿಸದೆ ಹೊರಟೋಗ್ತಾನೆ ಅರಿಸ್ಟಾಟಲ್. ಸರಿ, ಅರಮನೆಗೆ ಬರ್ತಾರೆ. ಮಹಾಮಂತ್ರಿ ಕೇಳ್ತಾನೆ, ಏನ್ ಸ್ವಾಮಿ, ಅನೇಕ ದೇಶಗಳನ್ನ ಗೆದ್ದಿರ್ತಕ್ಕಂಥ ಒಬ್ಬ ಮಹಾನ್ ವೀರ ನೀನು, ಅದ್ರ ಜೊತೆಗೆ ನಿನ್ನ ತಂದೆ ನಿನಗೆ ಒಳ್ಳೆ ದೇಹವನ್ನ ಕೊಟ್ಟಿದ್ದಾನೆ, ಒಳ್ಳೆ ಸಾಮ್ರಾಜ್ಯವನ್ನು ಕೊಟ್ಟಿದ್ದಾನೆ, ಒಳ್ಳೆ ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನೆ, ಅನೇಕ ಸಾಮ್ರಾಜ್ಯಗಳನ್ನ ಗೆದ್ದಿದೆ ಅಂತಕ್ಕಂಥ ಪ್ರಖ್ಯಾತಿ ಪ್ರಪಂಚದಲ್ಲಿರ್ತಕ್ಕಂಥ ಒಬ್ಬ ನೀನು ಒಂದು ಅರಕಲು ಬಟ್ಟೆ ಹಾಕೊಂಡು ಬಂದಿರ್ತಕ್ಕಂಥ ಒಬ್ಬ ಮೇಷ್ಟ್ರಿಗೆ ನೀನು ಅದು ಸಾರ್ವಜನಿಕವಾಗಿ ಮೊಣಕಾಲು ಊರಿ ನಮಸ್ಕರಿಸ್ತೀಯಲ್ಲ, ಏನಿದು ಅಂತ ಕೇಳ್ತಾರೆ. ಆಗ ಅರಿಸ್ಟಾ ಅದು ಅಲೆಕ್ಸಾಂಡರ್ ಹೇಳ್ತಾನೆ, ನೋಡಿ ಮಹಾಮಂತ್ರಿ, ನನ್ನ ತಂದೆ ನನಗೆ ಸುಂದರವಾದಂತ ದೇಹವನ್ನು ಕೊಟ್ಟಿದ್ದಾನೆ, ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನೆ, ಸಾಮ್ರಾಜ್ಯವನ್ನು ಕೊಟ್ಟಿದ್ದಾನೆ, ಇದ್ಯಾವುದು ಕೂಡ ಶಾಶ್ವತವಲ್ಲ, ಅದು ಇವತ್ತಿರ್ತದೆ, ನಾಳೆ ನನ್ನ ಬಿಟ್ಟು ಹೋಗ್ತದೆ. ಆದ್ರೆ ನನ್ನ ಗುರುಗಳು ನನ್ನಿಂದ ಯಾರು ಕಸಿದುಕೊಳ್ಳದೆ ಇರ್ತಕ್ಕಂಥ ಅಪಾರವಾದಂತ ವಿದ್ಯೆ ಅನ್ನುವಂತ ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನೆ. ಆ ದಿವ್ಯ ಜ್ಯೋತಿಯಲ್ಲಿ ನಾನು ಇಡೀ ಪ್ರಪಂಚವನ್ನ ಗೆದ್ದು ಬಂದಿದ್ದೇನೆ, ನಾನು ಗೆದ್ದು ಬಂದಿದ್ದೇನೆ ಅಂತ ಹೇಳಿದ್ರೆ ಅದ ನನ್ನ ಗುರುಗಳ ಮಾರ್ಗದರ್ಶನ ಅಂತ ಹೇಳ್ತಾನೆ. ಇನ್ನು ಅಂತ ಗುರುಗೆ ನಾನು ನಮಸ್ಕರಿಸದೆ ಇನ್ಯಾರು ನಮಸ್ಕರಿಸಲಿ ಅಂತ ಮಹಾಮಂತ್ರಿ ಹೇಳ್ತಾನೆ ಯಾರು? ಅಲೆಕ್ಸಾಂಡರ್. ಅಂದ್ರೆ ಅಷ್ಟೊಂದು ಆಕ್ರಮಣಗಳನ್ನ ಮಾಡಿರ್ತಕ್ಕಂಥ ಒಬ್ಬ ಅಲೆಕ್ಸಾಂಡರ್ ಗುರುಗಳ ಬಗ್ಗೆ ಅಷ್ಟು ಗೌರವ ಇದೆ ಅಂತ ಹೇಳಿದ್ರೆ ಅದು ಇವತ್ತಿಂದಲ್ಲ, ಆವತ್ತಿಂದಲೂ ಕೂಡ ಅಂತ ಒಂದು ಇದನ್ನು ನಾವು ಬೆಳೆಸ್ಕೊಂಡು ಬಂದಿದ್ದೇವೆ. ಇನ್ನೊಂದು ನಿದರ್ಶನವನ್ನು ನನ್ಗೆ ನೆನಪಾಗ್ತದೆ. ಶಿಕ್ಷಕರ ಒಂದು ವೃತ್ತಿ ಎಂತ ಪವಿತ್ರವಾದಂತ ಒಂದು ವೃತ್ತಿ, ಎಂತ ಒಂದು ಪಾವಿತ್ರತೆ ಇದೆ ಅನ್ನೋದಕ್ಕೆ ಸರ್ವಪಲ್ಲಿ ರಾಧಾಕೃಷ್ಣ ಅವರನ್ನು ನಾವು ನೆನೆತೀವಿ, ಅವರ ಆದರ್ಶಗಳನ್ನು ಕೊಂಡಾಡ್ತೀವಿ, ಅವರ ಬಗ್ಗೆ ನಾಲ್ಕಾರು ಒಳ್ಳೆ ಉತ್ತಮ ಮಾತುಗಳನ್ನು ಹೇಳ್ತೇವೆ. ಅವರ ಒಂದು ಒಂದು ಕಡೆ ಈ ರಾಷ್ಟ್ರದ ರಾಷ್ಟ್ರಪತಿಗಳಾದಾಗ ಪ್ರಮಾಣ ವಚನ ಸ್ವೀಕರಿಸಿ ಆಚೆ ಬರ್ತಾರೆ. ಎಲ್ಲಾ ಮಾಧ್ಯಮದವರು ಇರ್ತಾರೆ, ಅವರಲ್ಲಿ ಒಂದು ಪ್ರಶ್ನೆ ಮಾಡ್ತಾರೆ, ಬಹಳ ಅತ್ಯುನ್ನತ ಒಂದು ಪಟ್ಟಕ್ಕೆ ತಾವು ಹೇರಿದ್ದೀರಿ, ನಿಮ್ಮ ನಿತ್ಯ ಜೀವನದಲ್ಲಿ ಪ್ರತಿ ಅನುಕ್ಷಣ ನೀವು ಸಂತೋಷ ಪಡುವಂತ ಹೆಮ್ಮೆ ಪಡುವಂತ ವಿಚಾರ ಏನು ಅಂತ ಕೇಳ್ತಾರೆ. ಆಗ ಮಾಧ್ಯಮದವರು ಅನ್ಕೊಂಡಿದ್ರು, ನಾನು ಈ ರಾಷ್ಟ್ರದ ಅತ್ಯುನ್ನತ ಹುದ್ದೆ ರಾಷ್ಟ್ರಪತಿ ಹುದ್ದೆ ಹೇರಿದ್ದೀನಿ, ಇನ್ನು ಇದಕ್ಕಿಂತ ನಮ್ಗೆ ಹೆಮ್ಮೆ ಏನು ಅಂತ ಹೇಳ್ತಾನೆ ಹೇಳ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಹೇಳ್ತಾರೆ, ನನ್ನ ಪ್ರತಿ ಜೀವನದ ಅನುಕ್ಷಣದಲ್ಲಿ ನಾನೊಬ್ಬ ಶಿಕ್ಷಕ ಅನ್ನೋದೇ ನನ್ನ ಜೀವನದ ಹೆಮ್ಮೆಯ ಸಂಗತಿ ಅಂತಾರೆ. ಅಂದ್ರೆ ಅಂತ ಅತ್ಯುನ್ನತವಾದಂತಹ ಪದವಿಯನ್ನು ಅಲಂಕರಿಸಿದಂತಹ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಅನುಕ್ಷಣ ಅವರು ನೆನೆಸ್ಕೊಳ್ತಕ್ಕಂಥದ್ದು ಶಿಕ್ಷಕನ ಒಂದು ವೃತ್ತಿ. ಯಾಕಂದ್ರೆ ಅಷ್ಟು ಪಾವಿತ್ರತೆಯಿಂದ ಕೂಡಿರ್ತಕ್ಕಂಥ ವೃತ್ತಿಯನ್ನ ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಗೆ ತಮ್ಮೆಲ್ಲರೂ ಕೂಡ ನಾನು ಕೈ ಜೋಡಿಸಿ ಮಾತಾಡ್ತಕ್ಕಂಥದ್ದು, ಈ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಕಾಪ ಕಾಪಾಡಬೇಕಾದ್ರೆ, ಈ ಸಮಾಜದಲ್ಲಿ ಅನೇಕ ಬದಲಾವಣೆಗಳನ್ನು ತರಬೇಕಾದ್ರೆ ಅದು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅದೇನಾದ್ರೂ ಸಾಧ್ಯ ಅಂತ ಒಬ್ಬ ಶಿಕ್ಷಕನಿಂದ ಮಾತ್ರ. ಸಾಕ್ರಟಿಸ್ ಅವರು ಹೇಳಿದ್ರು, ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅನಾಗರಿಕತೆಯಿಂದ ನಾಗರಿಕತೆ ಕಡೆಗೆ, ಕತ್ತಲಿಂದ ಬೆಳಕಿನ ಒಬ್ಬ ಮನುಷ್ಯನನ್ನ ಕೊಂಡೊಯ್ತಕ್ಕಂಥ ಶಕ್ತಿ ಶಿಕ್ಷಣಕ್ಕೆ ಮಾತ್ರ ಇದೆ ಅಂತ. ಅಜ್ಞಾನದಲ್ಲಿ ಇರ್ತಾ ಬಳಲ್ತಾ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಶಿಕ್ಷಣ ಕೊಟ್ರೆ ಅವನು ಜ್ಞಾನವಂತನಾಗ್ತಾನೆ. ಅನಾಗರಿಕನಾಗಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಶಿಕ್ಷಣ ಕೊಟ್ರೆ ಅವನು ನಾಗರಿಕನಾಗ್ತಾನೆ. ಕತ್ತಲಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಶಿಕ್ಷಣ ಕೊಟ್ರೆ ಅವನು ಬೆಳಕನ್ನ ಕಾಣ್ತಾನೆ. ಇಷ್ಟೆಲ್ಲ ಪರಿವರ್ತನೆಗಳು ಮನುಕುಲದಲ್ಲಿ ನಾವು ನೋಡ್ಬೇಕಾದ್ರೆ ಶಿಕ್ಷಣ ಅಗತ್ಯ ಅಂತಕ್ಕಂಥ ಒಂದು ಮಾತನ್ನು ಸಾಕ್ರಟಿಸ್ ಅವರು ಹೇಳಿದ್ರು. ಸೊ ಇವೆಲ್ಲವನ್ನು ಕೂಡ ನಾವು ಮೆಲುಕು ಹಾಕಿ ನೋಡಿದಾಗ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇಷ್ಟೇ, ಉತ್ತಮ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನ ಈ ಸಮಾಜಕ್ಕೆ ಕೊಡಿ, ಕೊಡ್ತಾ ಇದ್ದೀರಿ, ಇನ್ನಷ್ಟು ಕೊಡಿ, ಅವನಲ್ಲಿ ಅವರಲ್ಲಿ ಮೌಲ್ಯಗಳನ್ನು ತುಂಬಿ ಒಂದು ಮೌಲ್ಯಾಧಾರಿತವಾದಂತಹ ಶಿಕ್ಷಣವನ್ನು ಇವತ್ತು ಮಕ್ಕಳಿಗೆ ನಾವು ಕೊಡ್ಬೇಕಾಗಿದೆ. ಇವತ್ತು ಸಮಾಜ ಒಂದು ಕೆಟ್ಟ ಹಾದಿಯತ್ತ ಹೋಗ್ತಾ ಇದೆ. ಯುವ ಪೀಳಿಗೆ ಏನು ಧೂಮಪಾನ ಸೇವನೆ, ಗುಟ್ಕಾ ಸೇವನೆ, ಇಂತಹ ಒಂದು ಕೆಟ್ಟ ಹವ್ಯಾಸಗಳಿಗೆ ಬಲಿಯಾಗಿ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಆದ್ರೆ ಈಗಲಿಂದ ಕೂಡ ಆ ಮಕ್ಕಳಲ್ಲಿ ಒಂದು ಮೌಲ್ಯಗಳನ್ನು ಹೇಳಿ, ಮೌಲ್ಯಗಳಿಗೆ ಅವರಿಗೆ ಆ ಮೌಲ್ಯಗಳ ಬಗ್ಗೆ ಅವರಿಗೆ ಮಂದಟ್ಟು ಮಾಡಿಕೊಡಿ. ಇನ್ನ ಒಂದು ನಾನು ಬಹಳ ದುಃಖದಿಂದ ಹೇಳ್ತಕ್ಕಂಥ ಒಂದು ಪ್ರಸಂಗ ಏನಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ. ಒಂದು ಸಾರಿ ನಾವು ಆತ್ಮಾವಲೋಕನ ಮಾಡ್ಕೊಳ್ಳಿ, ಯಾಕೆ ವೃದ್ಧಾಶ್ರಮಗಳು ಇವತ್ತು ಹೆಚ್ಚಾಗ್ತಾ ಇದೆ ಅಂದ್ರೆ ನಮ್ಮಲ್ಲಿ ಮೌಲ್ಯಗಳು ಹೋಗ್ತಾ ಇದೆ. ಜನ್ಮ ಕೊಟ್ಟಂತ ತಂದೆ ತಾಯಿ, ಲಾಲನೆ ಪಾಲನೆ ಮಾಡಿದಂತ ತಾಯಿ ತಂದೆ ತಾಯಿ, ಬದುಕಲಿಕ್ಕೆ ಒಂದು ಆಸೆ ಕೊಟ್ಟಂತ ತಂದೆ ತಾಯಿ, ಬದುಕಲಿಕ್ಕೆ ಒಂದು ವಿದ್ಯೆಯನ್ನು ಕೊಟ್ಟಂತ ತಂದೆ ತಾಯಿ, ಬದುಕಲಿಕ್ಕೆ ಒಂದು ಆಸೆ ಕೊಟ್ಟಂತ ತಂದೆ ತಾಯಿಗಳಿಗೆ ಕೊನೆಯ ದಿನಗಳಲ್ಲಿ ಅವ್ರನ್ನ ಕರ್ಕೊಂಡೋಗಿ ಇವತ್ತು ವೃದ್ಧಾಶ್ರಮಗಳು ಬಿಡ್ತಾ ಇದ್ವಿ. ನಾವು ಯಾವ ದಿಕ್ಕಿನ ಹತ್ರ ಹೋಗ್ತಾ ಇದೀವಿ? ನಮ್ಮ ಮೌಲ್ಯಗಳು ಯಾವ ದಿಕ್ಕಿನ ಹತ್ರ ಹೋಗ್ತಾ ಇದೆ? ಕೇವಲ ತಂದೆ ತಾಯಿಗಳು ಏನ್ ಕೇಳ್ತಾರೆ ನಮ್ಮನ್ನ? ಒಂದು ನಮ್ಮ ಪ್ರೀತಿ ವಾತ್ಸಲ್ಯ, ಎರಡನೇದು ನಮ್ಮ ಆರೈಕೆ. ಈ ಎರಡನ್ನ ಬಿಟ್ಟು ಇನ್ನೇನ್ ಕೇಳ್ತಾರೆ? ಅದನ್ನು ನಾವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಇದು ಯಾವ ದಿಕ್ಕಿನ ತಗೋಗ್ತಾ ಇದೆ ಅಂತಕ್ಕಂಥ ಒಂದು ಆತ್ಮವಿಮರ್ಶೆ ಮಾಡ್ಕೋಬೇಕು. ಇನ್ನ ಒಂದು ಕೊನೆಯದಾಗಿ ಮೌಲ್ಯಗಳು ಒಂದು ವಿಚಾರಕ್ಕೆ ಬಂದಾಗ ತಂದೆ ತಾಯಿಗಳ ತಂದೆ ತಾಯಿ ಮತ್ತು ಮಕ್ಕಳ ಮಧ್ಯೆ ಮತ್ತು ತಂದೆ ತಾಯಿ ಮಕ್ಕಳ ಮತ್ತು ಗುರುಗಳ ಮಧ್ಯೆ ಒಂದು ಅವಿನಾಭಾವ ಸಂಬಂಧಗಳು ಯಾವತ್ತೂ ಇರಬೇಕು ಅಂತದನ್ನ ಅವರು ತಲೆಗೆ ಹಾಕ್ಬೇಕು. ಅವ್ರಿಗೆ ಒಂದು ನಿರ್ದಿಷ್ಟವಾದಂತ ಒಂದು ಗುರಿಯನ್ನ ಮೈಗೂಡಿಸುವಂತ ಒಂದು ಕೆಲಸವನ್ನು ನೀವು ಮಾಡ್ಬೇಕು. ಗುರಿ ಅಂದ್ರೆ ವಿವೇಕಾನಂದರು ಒಂದು ಮಾತು ನೆನಪಾಗ್ತದೆ. ಸ್ವಾಮಿ ವಿವೇಕಾನಂದರು ಹೇಳಿದ ಗುರಿಯ ಬಗ್ಗೆ, ದುಡ್ಡಿಲ್ಲದವನು ಬಡವನಲ್ಲ, ಆದ್ರೆ ಯಾರು ಗುರಿ ಇಲ್ಲದೆ ಬದುಕ್ತಾನೆ ಈ ಸಮಾಜದಲ್ಲಿ ಅವನೇ ಸತ್ಯ ಸಮಾಜದ ಕಟ್ಟ ಕಡೆಯ ಬಡವ ಅಂತ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಗುರಿ ಬಹಳ ಅತ್ಯವಶ್ಯಕ ಅಂತಕ್ಕಂಥ ಒಂದು ಮಾತನ್ನು ವಿವೇಕಾನಂದರು ಹೇಳಿದ್ರು. ಈಗ ಮಕ್ಕಳ ಮತ್ತು ತಂದೆ ತಾಯಿ ಒಂದು ಸಂಬಂಧಗಳು ಯಾವ ರೀತಿ ಇರಬೇಕು ಎಂತಕ್ಕಂಥ ಒಂದು ಪ್ರಸ್ತಾವನೆ, ಯಾಕಂದ್ರೆ ಮಕ್ಕಳಲ್ಲಿ ಅಂತ ಒಂದು ಚಿಂತನೆಗಳು ತಾವೆಲ್ಲರೂ ಕೂಡ ಮೂಡಿಸ್ಬೇಕಾಗ್ತದೆ. ಒಂದು ಸನ್ನಿವೇಶವನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿ ಯಾವ ರೀತಿ ತಂದೆ ತಾಯಿಗಳ ಮತ್ತು ಮಕ್ಕಳ ಮಧ್ಯೆ ಅವಿನಾಭಾವ ಸಂಬಂಧಗಳು ಇರಬೇಕು ಅನ್ನೋದನ್ನ ಒಂದು ಪ್ರಸಂಗವನ್ನು ತಮ್ಮ ಮುಂದೆ ನಾನು ಮನದಾಳದ ಮಾತನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ತಂದೆ ಒಬ್ಬ ಮಗಳಿದ್ರು. ಚಿಕ್ಕ ವಯಸ್ಸಿನಲ್ಲಿ ತಾಯಿ ತೀರ್ಕೊಳ್ತಾಳೆ. ಬಹಳ ಮುದ್ದಾಗಿ ಸಾಕ್ತಾನೆ ಮಗಳನ್ನ ತಂದೆ, ಬೆಳೆಸ್ತಾನೆ. ಹತ್ತನೇ ತರಗತಿ ಬರ್ತಾಳೆ ಮಗಳು, ಅಪ್ಪ ನನ್ಗೊಂದು ಸ್ಕೂಟಿ ಬೇಕು. ಅವಾಗ ತಂದೆ ಹೇಳ್ತಾನೆ, ಅಮ್ಮ ನಾವು ಬಡವರು, ಚೆನ್ನಾಗಿ ಓದು, ಮುಂದಿನ ದಿನಗಳಲ್ಲಿ ನಿನ್ಗೆ ಒಂದು ಸ್ಕೂಟಿ ಕೊಡಿಸ್ತೀನಿ, ಈಗ ಸದ್ಯಕ್ಕೆ ಬೇಡ ಅಂತಾರೆ. ದೊಡ್ಡ ಜಗಳನ್ನ ರಂಪರಾಮಾಯಣ ಮಾಡ್ತಾಳೆ ತಂದೆ ಮೇಲೆ. ತಂದೆ ಜೊತೆ ಮಾತಾಡೋದನ್ನು ಬಿಡ್ತಾಳೆ. ಕೆಲವು ದಿನಗಳು ಕಳೀತದೆ, ಸೆಕೆಂಡ್ ಪಿ ಯು ಬರ್ತಾಳೆ, ಸೆಕೆಂಡ್ ಪಿ ಯು ಪಾಸ್ ಆಗ್ತಾಳೆ, ಡಿಗ್ರಿಗೆ ಹೋಗ್ಬೇಕು. ಅಪ್ಪ ನನ್ಗೊಂದು ದೊಡ್ಡ ಮೊಬೈಲ್ ಬೇಕು ಅಂದ್ರು. ಅವಾಗ ತಂದೆ ಹೇಳ್ತಾನೆ, ನೋಡಮ್ಮ ಇನ್ನ ಓದ್ಲಿಕ್ಕೆ ಬಹಳಷ್ಟು ಇದಿದೆ, ನೀವು ಹೋದಮ್ಮ, ನೀನ್ ಏನ್ ಕೇಳ್ತ ಎಲ್ಲ ಕೂಡ ಕೊಡಿಸ್ತಾನೆ. ಯಾಕಂದ್ರೆ ಅವನು ಬಡತನ ಕಾಡ್ತಾ ಇರ್ತದೆ. ಆಗ್ಲೂ ಕೂಡ ರಂಪರಾಮಾಯಣ ಮಾಡ್ತಾಳೆ ತಂದೆ ಮೇಲೆ, ನೀನ್ ಕೊಡಿಸ್ಲಿಲ್ಲ ಕೊಡಿಸ್ಲಿಲ್ಲ ಅಂತ ಹೇಳಿ ತಂದೆ ಜೊತೆ ವರ್ಷಾನುಗಟ್ಟಲೆ ಮಾತಾಡೋದನ್ನು ಬಿಡ್ತಾಳೆ. ಆದ್ರೆ ತಂದೆಗೆ ಒಂದು ಸಮಸ್ಯೆ ಇರ್ತದೆ, ಆತನಿಗೆ ಹೃದಯ ಸಮಸ್ಯೆ ಇರ್ತದೆ. ಒಂದ್ಸಲ ಡಾಕ್ಟರ್ ಬಳಿ ಹೋದಾಗ ಡಾಕ್ಟರ್ ಹೇಳಿದ್ರು, ನಿಮ್ಗೆ ಹೃದಯ ಸಮಸ್ಯೆ ಇದೆ, ಅದನ್ನು ಶಸ್ತ್ರಚಿಕಿತ್ಸೆ ಮಾಡ್ಬೇಕು ಅಂದಾಗ ಸ್ವಾಮಿ ಎಷ್ಟಾಗ್ತದೆ ಅಂತ ಕೇಳ್ತಾರೆ ಡಾಕ್ಟರ್ನ ಯಾರು ತಂದೆ. ಒಂದು ಮೂರರಿಂದ ನಾಲ್ಕು ಲಕ್ಷ ಆಗ್ಬೋದು ಅಂದಾಗ ಅದನ್ನು ಪೋಸ್ಟ್ ಪೋನ್ ಮಾಡ್ತಾನೆ. ಯಾಕಂದ್ರೆ ಆ ಮೂರ್ ನಾಲ್ಕು ಲಕ್ಷ ಇದ್ರೆ ನನ್ನ ಮಗಳು ಮದುವೆ ಮಾಡ್ಬೋದು ಮುಂದಿನ ದಿನಗಳಂತ ಹೇಳಿ, ನಾನು ಸತ್ತು ಪರವಾಗಿಲ್ಲ, ಅದ್ ನನ್ನ ಮಗಳು ಚೆನ್ನಾಗಿರ್ಬೇಕು, ಆಗ ದುಡ್ಡ ನನ್ನ ಮಗಳು ಕೂಡಿಡ್ತೀನಿ ಅಂತ ಯೋಚನೆ ಮಾಡ್ತಾನೆ. ಹಿಂಗೆ ದಿನಗಳು ಕಳೀತವೆ. ತಾಯಿ ಇದು ಮಗಳು ತಂದೆ ಜೊತೆ ಮಾತಾಡೋದಿಲ್ಲ. ಪ್ರತಿನಿತ್ಯ ಪಾಪ ತಂದೆಗೆ ತವಕ, ಮಗಳು ಮಾತಾಡ್ಬೇಕು, ಪ್ರೀತಿಯಿಂದ ಕಾಣ್ಬೇಕು, ಮಗಳು ಮಾತಾಡ್ಬೇಕು, ಪ್ರೀತಿಯಿಂದ ಕಾಣ್ಬೇಕು ಅಂತಕ್ಕಂಥ ಒಂದು ತವಕ. ಆದ್ರೆ ಆ ಮಗು ಗೊತ್ತಿಲ್ಲ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಅರಿವಿಲ್ಲ ಪಾಪ, ಆಕೆ ತಪ್ಪು ಅಂತಲ್ಲ, ಚಿಕ್ಕ ವಯಸ್ಸು. ಒಂದು ದಿವಸ ಏನಾಗ್ತದೆ, ಮನೆಗೆ ರೂಮ್ಗೆ ಹೋಗಿ ಮಲಗ್ತಾನೆ. ತಂದೆ ಯಾವತ್ತು ಯಥಾಸ್ಥಿತಿ ಎಂಟು ಗಂಟೆಗೆ ಎದ್ದೇಳೋನು, ಹತ್ತು ಗಂಟೆ ಆದ್ರೂ ಕೂಡ ತಂದೆ ಬಾಗಿಲು ತೆಗೆಯೋದಿಲ್ಲ. ನೋಡ್ತಾಳೆ ಮಗಳು, ಏನಪ್ಪಾ ನಮ್ ತಂದೆ ಇನ್ನ ಎದ್ದಿಲ್ಲ ಅಂತ ನೋಡಿ ಏನ್ ಬಾಗಿಲು ಬಡದ್ರು ಬಾಗಿಲು ತೆಗಿಯಲ್ಲ. ಆಮೇಲೆ ಊರ್ನವ್ರನ್ನೆಲ್ಲ ಕರೆಸಿ ಆ ಬಾಗಿಲು ಓಪನ್ ಮಾಡಿದಾಗ ಆ ಜೀವ ಹಾರು ಹೋಗಿತ್ತು. ಆಗ ತಂದೆಯವರೊಂದು ಪತ್ರ ಬರ್ತಿದ್ರು, ನೋಡು ಮಗಳೇ, ಅನೇಕ ಅನೇಕವನ್ನ ನಾನು ಕೇಳಿದೆ ನೀನು, ಆದ್ರೆ ನೀನ್ ಕೇಳಿದ್ದನ್ನ ಕೊಡ್ಸ್ಲಿಕ್ಕೆ ಆಗ್ಲಿಲ್ಲ. ನನಗೆ ಬಡತನ ಕಾಡ್ತಾ ಇತ್ತು, ಆ ಕಾರಣಕ್ಕಾಗಿ ನೀನು ಕೊಡ್ಸ್ಲಿಲ್ಲ. ಆದ್ರೆ ಮಗಳೇ, ನಿನ್ನ ಬದುಕಿಗಾಗಿ ಮುಂದೆ ಮದುವೆಗಾಗಿ ಐದು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ದೇನೆ, ತೆಗೆದುಕೋ. ಅದೇನೋ ಮೊಬೈಲ್ ತಗೋಬೇಕು, ಆಮೇಲೆ ಒಂದು ಸ್ಕೂಟಿ ಬೇಕು ಅಂತಲ್ಲ, ಅದಕ್ಕೆ ಅದಕ್ಕಾಗಿ ಪ್ರತ್ಯೇಕವಾದಂತ ಹಣವನ್ನ ಪೆಟ್ಟೆ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೇನೆ, ಅದನ್ನು ತೆಗೆದುಕೋ. ಅದು ಮುಂದಿನ ಜನ್ಮ ಅನ್ನೋದಿದ್ರೆ ನಿನ್ನ ಹೊಟ್ಟೆಯಲ್ಲಿ ಮಗನಾಗಿ ಹುಟ್ಟುತ್ತೀನಿ ಅಂತ ಹೇಳಿ, ಇದು ನಿನ್ನ ನನ್ನ ಸಂಬಂಧ ಇಷ್ಟೇ ಅಂತ ಹೇಳಿ ಪತ್ರ ಬರೆದು ಹೊಟ್ಟೋಗ್ತಾನೆ ತಂದೆ. ಆಗ ಮಗಳು ಬಿಕ್ಕಿ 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 ಅಳ್ತಾಳೆ. ನಿಜ, ತಂದೆ ಬದುಕಿದ್ದಾಗ ಅವರ ಪ್ರಾಶಸ್ತ್ಯ ಗೊತ್ತಾಗ್ಲಿಲ್ಲ. ದಿನಗಳು ಕಳಿತಾ ಕಳಿತಾ ತಂದೆ ಏನು, ಆತರ ಪ್ರಾಶಸ್ತ್ಯ ಏನು, ತಂದೆ ಒಂದು ಏನು ಅಂತಕ್ಕಂಥದ್ದು ಮಗಳಿಗೆ ಗೊತ್ತಾದ ದಿನಗಳು ಕಳೆದ ಮೇಲೆ. ಅದಕ್ಕೆ ತಂದೆ ತಾಯಿಗಳು ಬದುಕಿದ್ದಾಗ ಅವರನ್ನ ಆರೈಕೆ ಮಾಡ್ಬೇಕು, ಅವರನ್ನ ಪ್ರೀತಿಯಿಂದ ಕಾಣಬೇಕು. ಒಳ್ಳೆ ಆರೈಕೆ ಮಾಡಿದಾಗ ಆ ಭಗವಂತನು ಕೂಡ ನಮ್ಮನ್ನ ಮೆಚ್ಚುತ್ತಾನೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಮೌಲ್ಯಗಳನ್ನ ಅವರಲ್ಲಿ ಮೈಗೂಡಿಸಿ ಒಂದು ಸತ್ಪ್ರಜೆಗಳಾಗಿ ಮಾಡುವಂತ ಒಂದು ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ಬೇಕು ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಅದ್ಭುತವಾದಂತ ಒಂದು ಕೆಲಸವನ್ನ ತಾವು ಮಾಡ್ತಾ ಇದ್ದೀರಿ. ಏನ್ ತಾವು ಮಕ್ಕಳಿಗೆ ಒಳ್ಳೆ ಬೋಧನೆ ಮಾಡಿ ಮಕ್ಕಳನ್ನ ಸಮಾಜದ ಒಂದು ಮುಖ್ಯವಾಹಿನಿಗೆ ಕರ್ತಾ ಇದ್ದ ಕರ್ತಾ ಇದ್ರು, ಆ ಭಗವಂತ ಯಾವತ್ತೂ ಅನುಗ್ರಹ ನಿಮ್ಮ ಮೇಲೆ ಇರ್ತದಂತ ಹೇಳ್ತಾ, ಆ ಭಗವಂತ ಎಲ್ಲಾ ನಮ್ಮ ಶಿಕ್ಷಕರಿಗೆ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ನಿಮ್ಮೆಲ್ಲರನ್ನು ಕೂಡ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ನನ್ನನ್ನು ಕರೆಸಿ ನನ್ನ ಒಂದು ಮಾತುಗಳನ್ನು ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟು ನಾನು ಮಾತನ್ನು ಮುಗಿಸ್ತೇನೆ.